ಅವನು ಯುದ್ಧ ಶಿಬಿರಕ್ಕೆ ಬಂದಿದ್ದಾನೆ. ಕರ್ಣ ಶಿಬಿರದಲ್ಲಿದ್ದಾನೆ ಅಷ್ಟೆ, ರಣಕ್ಷೇತ್ರಕ್ಕಿಲ್ಲ. ಅಲ್ಲಿ ಕುತ್ಕೊಂಡು ಕಾಯ್ತಾ ಇದ್ದಾನೆ ಅವನು ಅಂತ. ಕಾಯ್ತಾ ಇರೋದ್ರಲ್ಲೂ ಭಾಳ ವಿಶೇಷ ಏನು ಅಂದರೆ, ತನ್ನ ಪಕ್ಷದ ಸೇನಾಧಿಪತಿ ಸಾಯಲಿ ಅಂತ ಕಾಯ್ತಾ ಇದ್ದಾನೆ ಅವನು. bhishma ಸಾಯುವವರೆಗೆ ಯುದ್ಧ ಮಾಡೋದಿಲ್ಲ ಅಂತ ನೀನು ಹೇಳಿದೀಯಾ ಅನ್ನೋದು ಗೊತ್ತಾಯಿತು. ಸಾಯುವವರೆಗೆ ಅಂದರೆ bhishma ಸೇನಾಧಿಪತ್ಯ ಇರುವವರೆಗೆ ಅಂತ. ಅಥವಾ bhishma ನ ಸೇನಾಧಿಪತ್ಯ ಮುಗಿದ ಮೇಲೆ ಮತ್ತೆ ಹಿಂದಿರುಗಿ ಹೋಗಿ ದುರ್ಯೋಧನ ಪರವಾಗಿ ಯುದ್ಧ ಮಾಡು. ನಿನಗೆ ದುರ್ಯೋಧನನಿಗೆ ಸಹಾಯ ಮಾಡಬೇಕು, ಅವನ ಜೊತೆಗೆ ನಿಲ್ಲಬೇಕು ಅಂತ ಇದ್ದರೆ ಆವಾಗ ಹೋಗಿ ನೀನು ಯುದ್ಧ ಮಾಡಿಬಿಡು ಅವನ ಪರವಾಗಿ. ಪರಾಕಾಷ್ಠೆ
ಪರಾಕಾಷ್ಠೆ ಇದು ನಿಜ. ನಾನು ಅದೇ ಯೋಚನೆ ಮಾಡ್ತೇನೆ, ಹೆಂಗೆ ಒಪ್ಕೊಳಕ್ ಸಾಧ್ಯ ಕರ್ಣ ಅಂತೇಳಿ, ಹೆಂಗ್ ಧೈರ್ಯ ಬಂತು ಈ ಥರ ಹೇಳಕ್ಕೂ ಕೂಡ.
ಅಲ್ಲ. ಹೇಳೋದಕ್ಕೆ ಅಂದರೆ ಯುದ್ಧ ಅಂದರೆ ಹಾಗೆ ಅಂತ. ಇವತ್ತು ರಾಜಕಾರಣ ಹಿಂಗೆ ನಡೆಯುತ್ತೆ, ನಾವು ಬೇರೆ ಥರ ಅನ್ಕೊಂಡು ಕೂತಿರ್ತೀವಿ. ಇಷ್ಟಾಗಿ ಮತ್ತೆ ಎರಡೂ ಪಕ್ಷಗಳು ಸನ್ನದ್ಧವಾಗುತ್ತವೆ. ಈಗ ಯುದ್ಧ ಆರಂಭ ಆಗಬೇಕು. ಯುದ್ಧ ಆರಂಭ ಆಗೋದಿಲ್ಲ. Yudhishthira ಸೈನ್ಯದ ಮಧ್ಯಕ್ಕೆ ಹೋಗಿ ನಿಂತುಕೊಳ್ತಾನೆ ಮತ್ತೆ. ಅಂದರೆ ಈಗ ಬರಿಗಾಲಲ್ಲಿ ಹೀಗೆ ಅಂತ ಅಲ್ಲ, ನೀನು ನನ್ನನ್ನು ನಿನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳೋದಕ್ಕೆ ಸಿದ್ಧನಿದ್ರೆ ನಿನ್ನ ಪಕ್ಷದಲ್ಲಿ ನಿಂತು ಧೃತರಾಷ್ಟ್ರನ ಮಕ್ಕಳ ಜೊತೆಗೆ ಯುದ್ಧ ಮಾಡ್ತೀನಿ ನಾನು ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮತ್ತು
ಓಂ ಶ್ರೀ ಕಾಲಜ್ಞಾನ ಜ್ಯೋತಿಷ್ಯ ಪೀಠಂ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಿಖರ ಪರಿಹಾರ. ವಾಸ್ತು ಮತ್ತು ಜ್ಯೋತಿಷ್ಯ ತಜ್ಞರು ಪ್ರಧಾನ ತಾಂತ್ರಿಕ ಪಂಡಿತ್ ಶ್ರೀ ರಾಘವೇಂದ್ರ ಕುಲಕರ್ಣಿಯವರಿಂದ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇದನ್ನ ಪ್ರಾಯೋಜಕತ್ವ ವಹಿಸಿಕೊಂಡಿರುವ ಸಪ್ತಮ ತೈಲ, ಇವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ನಿಮಗೆಲ್ಲ ಸ್ವಾಗತ ಕೋರ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ಸೂತ್ರಧಾರಿಕೆಯನ್ನು ವಹಿಸಿಕೊಂಡಿರುವಂಥ, ಇದನ್ನು ನಮ್ಮ ಎದುರುಗಡೆ ಅದ್ಭುತವಾಗಿ ಕಟ್ಟಿಕೊಡ್ತಿರುವಂಥ ವಿದ್ವಾನ್ jagadisha sharma ಸಂಪ ಸರ್ಗೂ ಕೂಡ ಸ್ವಾಗತ sir. Welcome to the show sir. ನಮಸ್ತೆ.
ನಮಸ್ತೆ.
ಸೊ ಕಳೆದ ಸಂಚಿಕೆಯಲ್ಲಿ Yudhishthira ನಾಲ್ಕು ಜನ ಮಹನೀಯರನ್ನ, ಪಿತಾಮಹರನ್ನ, ಗುರು ಸ್ಥಾನದಲ್ಲಿರೋರ್ನ ಭೇಟಿಯಾಗಿದ್ದನ್ನು ನೋಡಿದ್ವಿ ಮತ್ತು ಮಾತಾಡಿದ್ವಿ ನೋಡಿದ್ವಿ. ಸೊ ಅಲ್ಲಿ ಅಲ್ಲಿಂದ ಸರ್.
ನಾಲ್ಕು ಜನ ಮಾತನಾಡಿ ಹಿಂದಿರುಗೋದು ಅಂತ Yudhishthira ನ ತಲೆಯಲ್ಲಿರೋದು. ಆದರೆ ಅದಿಷ್ಟಕ್ಕೆ ಮುಗಿಯುವಂತಿಲ್ಲ ಅಂತ ಇನ್ನೊಬ್ಬ ಇದ್ದಾನೆ, ಕರ್ಣ.
ಓಕೆ, ಹ್ಞೂ ಹೌದಲ್ವಾ? ಹ್ಞೂ
ಕರ್ಣನನ್ನು ಮಾತಾಡಿಸೋದು ಅನ್ನೋದು Yudhishthira ನ ತಲೆಯಲ್ಲಿ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಮಾತಾಡ್ಸೋದಕ್ಕೆ ಬರೋದು ಇಲ್ಲ, ಹೋಗಿ ಮಾತಾಡಿಸುವ ಅವ್ರ ಜೊತೆಗೆ ಆ ಸಂಪರ್ಕವೇ ಇಲ್ಲ, ಸಂಬಂಧವೇ ಇಲ್ಲ.
ಖಂಡಿತ ಶತ್ರುನ ಡೈರೆಕ್ಟ್ ಶತ್ರುನ ಮಾತಾಡ್ಸ್ದಂಗೆ ಆಗುತ್ತೆ ಅಂದರೆ.
ಹಾಂ ಹೌದು, ಅವ್ರ ಜೊತೆಗೆ ಆ ಸಂಬಂಧ ಅನುಬಂಧ ಬೆಳೆದೂ ಇಲ್ಲ. ಅವನು ದುರ್ಯೋಧನ ಮಿತ್ರನಾಗಿ ಕರ್ಣ ಇದ್ದ, ಇವರಷ್ಟಕ್ಕೆ ಇವರಿದ್ದರು. ಮತ್ತು ಇವರಿಗೆ ಅವನ ಎದುರಿಗೆ ದ್ಯೂತದಲ್ಲೋ ಇನ್ನೊಂದರಲ್ಲೋ ಅವನು ಆಡಿದ ಮಾತುಗಳು ಇತ್ಯಾದಿಗಳು ಬಿಟ್ಟರೆ ಇವರಿಗೆ ಕರ್ಣನಿಗೆ ಯಾವಾಗಲೂ ಸಂಬ ಸಂಪರ್ಕ ಸಂಬಂಧ ಬೆಳೆದೇ ಇಲ್ಲ. ಗುರುಕುಲದಿಂದ ಅಸೂಯೆ ಮಾಡಿಕೊಂಡು ಇವರು ವಿರೋಧಿಯಾಗಿ ದುರ್ಯೋಧನ ಜೊತೆಗೆ ಇದ್ದಾನೆ ಅನ್ನೋದಷ್ಟೇ ವಿಷಯ. ಹಾಗೆ ಅವನ ಹತ್ರ ಹೋಗುವ ಸಂಬಂಧ ಹೋಗುವ ಇದೂ ಇಲ್ಲ, ಸಾಧ್ಯವೂ ಇಲ್ಲ ಹೋಗೋದಕ್ಕೆ ಅಂತ. ಹಾಗಾಗಿ Yudhishthira ನದ್ದು ಮುಗೀತಲ್ಲಿಗೆ. ಮತ್ತು ಕರ್ಣ ರಣಾಂಗಣದಲ್ಲಿ ಇಲ್ಲ.
ಓಕೆ ಓಕೆ ಹ್ಞೂ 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 ಹ್ಞೂ
ನಾವು ಹಿಂದೆ ಗಮನಿಸಿದ್ವಿ ಅದನ್ನ. bhishma ನ ಸೇನಾಧಿಪತ್ಯ ಇರುವವರೆಗೆ ನಾನು ಯುದ್ಧ ಮಾಡೋದಿಲ್ಲ ಅಂತ ಹೇಳಿ ಹೋಗಿದ್ದಾನ ಅವನು.
ಕರೆಕ್ಟ್ ಕರೆಕ್ಟ್ ಹ್ಞೂ
bhishma ನ ಮೇಲಿನ ಸಿಟ್ಟಿನಿಂದಾಗಿ bhishma ಸೇನಾಧಿಪತಿ ಆಗುವವರೆಗೆ ಯುದ್ಧ ಮಾಡೋದಿಲ್ಲ ಅಂತ ಹೊರಟು ಹೋಗಿದ್ದಾನೆ. ಅವನು ಇದ್ದಿದ್ರ ಚಿತ್ರಣ ಬೇರೆ ಇರ್ತಿತ್ತೋ ಏನೋ ಅಂತ ಅನ್ಸುತ್ತೆ ಹತ್ತು ದಿವಸಗಳಲ್ಲಿ. ಆದರೆ ಅವನು ಇಲ್ಲ, ಈಗ ಹೊರಗಡೆ ಇದ್ದಾನೆ. ಆದರೆ ಹೊರಗಡೆ ಅಂದರೆ ಅವನು ಹಸ್ತಿನಾವತಿ ಹಸ್ತಿನಾಪುರದಲ್ಲೇ ಏನೋ ಕುಳಿತುಕೊಂಡಿಲ್ಲ, ಅವನು ಯುದ್ಧ ಶಿಬಿರಕ್ಕೆ ಬಂದಿದ್ದಾನೆ. ಕರ್ಣ ಶಿಬಿರದಲ್ಲಿದ್ದಾನೆ ಅಷ್ಟೆ, ರಣಕ್ಷೇತ್ರಕ್ಕಿಲ್ಲ. ಅಲ್ಲಿ ಕುತ್ಕೊಂಡು ಕಾಯ್ತಾ ಇದ್ದಾನೆ ಅವನು ಅಂತ. ಈಗ ಪೆವಿಲಿಯನ್ನಲ್ಲಿ ಬ್ಯಾಟ್ಸ್ಮನ್ ಕಾಯ್ತಾ ಇರೋ ಹಾಗೆ ಅವನು ಕಾಯ್ತಾ ಇದ್ದಾನೆ.
ಕಾಯ್ತಿರ್ತಾರಲ್ಲ, ಯಾ ಯಾ ಹ್ಞೂ
ಕಾಯ್ತಾ ಇರೋದ್ರಲ್ಲೂ ಭಾಳ ವಿಶೇಷ ಏನು ಅಂದರೆ, ತನ್ನ ಪಕ್ಷದ ಸೇನಾಧಿಪತಿ ಸಾಯಲಿ ಅಂತ ಕಾಯ್ತಾ ಇದ್ದಾನೆ ಅವನು. ಇದು ದುರ್ಯೋಧನನ ಇನ್ನೊಂದು ಸೋಲು ಎಲ್ಲಿದೆ ಅಂದರೆ ಇಲ್ಲಿದೆ ಅಂತ. ತನ್ನದೇ ಪಕ್ಷದ ಎರಡು ಮಹಾವೀರರಲ್ಲಿ ಒಬ್ಬ ಇರೋದ್ರಿಂದ ಇನ್ನೊಬ್ಬ ಯುದ್ಧ ಮಾಡಲ್ಲ ಅಂತ ಹೋಗಿದ್ದಾನೆ. ಮತ್ತು ಇವನು ಸಾಯ್ಲಿ ಅಂತಲೇ ಕಾಯ್ತಾ ಇದ್ದಾನೆ, ನಾನು ಯುದ್ಧ ಮಾಡಬೇಕು, ತನ್ನ ಮಿತ್ರನ ಪರವಾಗಿ ಯುದ್ಧ ಮಾಡಬೇಕು, ಆದರೆ ಇವನು ಸಾಯ್ಬೇಕು ಅಂತ. ಅಂದರೆ ತನ್ನವರ ಸಾವಿಗೆ ತನ್ನವರೇ ಕಾಯ್ತಾ ಕೂತ್ಕೊಳ್ಳೋದು ಅನ್ನೋದಿದೆಯಲ್ಲ, ಅದು ಯುದ್ಧ ಕ್ಷೇತ್ರದಲ್ಲಿ ಸೋಲೆ. ಅದು ಸೋಲು ಮೊದಲೇ ನಿಶ್ಚಿತ ಆಗೋಯ್ತು ಅಂತ ಅರ್ಥ ಅಂತ. ಸ್ವಪಕ್ಷೀಯರಲ್ಲೇ ಇಷ್ಟು ಮಟ್ಟದ ದ್ವೇಷ ಇದ್ದುಬಿಟ್ರೆ ಗೆಲುವು ಬಹಳ ಕಷ್ಟದ್ದು ಅಂತ. ಹಾಗಾಗಿ ದುರ್ಯೋಧನನಿಗೆ ಇದಿಷ್ಟು ಸಮಸ್ಯೆ ಇದೆ. ದುರ್ಯೋಧನನ ಪಕ್ಷ ಮತ್ತು Yudhishthira ನ ಪಕ್ಷ ತೆಗೆದುಕೊಂಡ್ರೆ, Yudhishthira ನ ಪಕ್ಷಕ್ಕೆ ಪಕ್ಷದಲ್ಲಿದ್ದವರೆಲ್ಲ ಏಕನಿಷ್ಠೆಯವರು. ಅಲ್ಲಿ ಬಂದವರೆಲ್ಲ Yudhishthira ನನ್ನ ಪ್ರೀತಿಸ್ತಾರೆ, ಅವನಿಗೆ ಅನ್ಯಾಯ ಆಗಿದೆ ಅನ್ನೋ ಮನೋಭಾವ ಇದೆ, ಅದಕ್ಕಾಗಿಯೇ ಬಂದಿದ್ದಾರೆ. ಅಲ್ಲಿ ಅವ್ರ ನಡುವೆ ಕ್ಲ್ಯಾಶ್ ಇಲ್ಲ, ಯಾವ ವೀರರ ನಡುವೆಯೂ ಕ್ಲ್ಯಾಶ್ ಇಲ್ಲ. ಒಂದು ಉದ್ದೇಶಕ್ಕಾಗಿ ಒಟ್ಟಿಗೆ ಯುದ್ಧ ಮಾಡ್ತಾರೆ, ಒಂದೇ ಯುದ್ಧ ಉದ್ದೇಶ ಅವರಿಗೆ. Yudhishthira ನಿಗೆ ಅವನ ಪಾಲಿದ್ದನ್ನು ಅವನಿಗೆ ಕೊಡಿಸ್ಬೇಕು ಅಂತ. ಆದರೆ ಕೌರವರ ಪಾಳೆಯದಲ್ಲಿದ್ದವರಿಗೆ ಈ ಮನೋಭಾವವೇ ಅಲ್ಲ, ಒಬ್ಬೊಬ್ಬರದ್ದು ಒಂದೊಂದು. bhishma, ದ್ರೋಣ, ಕೃಪಾ, shalya ರಿಗೆ ದುರ್ಯೋಧನ ಸೋಲ್ಬೇಕು ಅಂತಲೇ ಇದೆ, ಮನಸ್ಸಿನಲ್ಲೇ ನಿಶ್ಚಯ ಆಗಿದೆ. ಕರ್ಣನಿಗೆ
bhishma ಸಾಯ್ಲಿ ಅಂತ ಇದೆ.
bhishma ಸಾಯ್ಲಿ ತಾನು ಯುದ್ಧ ಮಾಡಬೇಕು ಅಂತ ಇದೆ, ಆದರೆ ದುರ್ಯೋಧನ ಸೋಲ್ತಾನೆ ಅಂತಲೇ ಇದೆ. ಯಾಕೆಂದರೆ ಕೃಷ್ಣ ಅವನನ್ನು ಹೋಗಿದ್ನಲ್ಲ ಕರ್ಣನ ಹತ್ರ ಮಾತಾಡ್ಸೋದಕ್ಕೆ, ಕೃಷ್ಣ ಸಂಧಾನಕ್ಕೆ ಬಂದು ವಾಪಸ್ ಹೋಗುವಾಗ ಆಗ ಕೃಷ್ಣ ಒಂದು ಪ್ರಸ್ತಾವನೆ ಇಟ್ಟಿದ್ನಲ್ಲ ಅವನ ಮುಂದೆ, ನೀನು ಪಾಂಡುವಿನ ಮಗ ಆಗತಿ ಧರ್ಮಶಾಸ್ತ್ರದ ಪ್ರಕಾರ, ನೀನು ರಾಜನಾಗ್ಬಿಡು ಅಂತ ಹೇಳಿದಾಗ ಅವನು ಕೊಟ್ಟ ಉತ್ತರ ಏನು ಅಂತ ಅಂದರೆ, ಇಲ್ಲ ರಾಜನಾಗಬೇಕಾಗಿದ್ದು Yudhishthira, ಯುದ್ಧ ನಡೀಲಿ Yudhishthira ನೇ ರಾಜನಾಗಲಿ ಅಂತಲೇ ಕರ್ಣ ಹೇಳಿ ಕಳಿಸಿದ್ದು. ಇದರ ಅರ್ಥ ಏನು? ಕರ್ಣನ ನಿರ್ಣಯವೂ ಏನು ಅಂದರೆ ರಾಜ Yudhishthira ಆಗಬೇಕು ಅಂತ. ರಾಜ ಯಾರಾಗಬೇಕು ಅನ್ನೋ ಆಯ್ಕೆ ಬಂದರೆ ಕರ್ಣನಿಗೂ Yudhishthira ರಾಜನಾಗಬೇಕು. ತಾನು ಯಾರ ಪರವಾಗಿ ನಿಲ್ಲಬೇಕು ಸ ಸನ್ನಿವೇಶದಲ್ಲಿ ಅಂತಂದರೆ ತಾನು ದುರ್ಯೋಧನ ಪರವಾಗಿ ನಿಲ್ಲಬೇಕು. ಅಂದರೆ ದುರ್ಯೋಧನ ಪಕ್ಷದಲ್ಲಿ ಇರುವ ಎಲ್ ಆಲ್ಮೋಸ್ಟ್ ಆಲ್ ಎಲ್ಲರ ವಿಷಯವೂ ಹೀಗೇನೆ. ಇದನ್ನು ವ್ಯಕ್ತವಾಗಿ ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಉಳಿದವರು ಹೀಗೆ ಇದ್ದಿರ್ತಾರೆ. ಈಗ ಬಾಹ್ಲೀಕ, ಸೋಮದತ್ತ ಇವರೆಲ್ಲ ಬಂದಿರ್ತಾರೆ, ಇವ್ರುಗಳಲ್ಲೆಲ್ಲ ಇಂಥದ್ದೇ ಇರುತ್ತೆ.
ಕರೆಕ್ಟ್, ಅವ್ರದ್ದು ಪರ್ಸ್ನಲ್ ಅಜೆಂಡಾಗಳಿದೆ ಅಂತ ಅನ್ಸುತ್ತೆ.
ಹಾಗೆ ಹಾಂ, ಅವ್ರಿಗೆ ಪರ್ಸ್ನಲ್ ಅಜೆಂಡಾಗಳಿವೆ.
ಈಗ ಇನ್ನೊಂದು ಮಾತು ನಂಗೆ ನೆನ್ಪು ಬಂತಂದ್ರೆ, ಅವನು ಕುಂತಿ ಬಂದು ಕೇಳಿದಾಗ ನಾನು ನಾಲ್ಕು ಜನ ನಾನು ಹಾರ್ಮ್ ಮಾಡಲ್ಲ, ಅರ್ಜುನನೊಬ್ಬನ ಬಿಟ್ಟು ಅಂತ ಕೂಡ ಮಾತು ಹೇಳಿರ್ತಾನಲ್ವ?
ಹೌದು, ಹಂಗಾಗಿ ಎಲ್ಲ ತರಹದಲ್ಲೂ ಕರ್ಣನಿಗೆ ಏನು ಅಂತ ಅಂದರೆ ಕರ್ಣನಿಗೂ ಜಯ ಈಚೆ ಅಂತ ನಿಶ್ಚಯ ಇದೆ ಮತ್ತು ಪಾಂಡವರನ್ನ ಅವನು ಕೊಲ್ಲೋದಕ್ಕೂ ಸಿದ್ಧನಿಲ್ಲ ಅನ್ನೋ ಎಲ್ಲ ಅಂಶಗಳಿರೋದ್ರಿಂದಾಗಿ ದುರ್ಯೋಧನನಿಗೆ ಮೊದಲೇ ಸೋಲು ನಿಶ್ಚಯ ಆಗಿಬಿಟ್ಟಿದೆ ಅಂತ. ಅದು ಕೂಟ ಅಲ್ಲ ಅದು ಅಂತ. ಅಂದರೆ ಎಷ್ಟೋ ಸಲ ಒಟ್ಟಿಗೆ ಸೇರಿದವರೆಲ್ಲ ಒಟ್ಟಿಗೆ ಅಂತ ನಮಗೆ ಹೊರಗಡೆಯಿಂದ ಕಾಣಿಸುತ್ತೆ, ಆದರೆ ಅವರ ಒಳಗಡೆನೆ ಇಷ್ಟು ಪರ್ಸನಲ್ ಅಜೆಂಡಾಗಳಿದ್ದು ಬಿಟ್ರೆ ಅವರು ಒಂದಾಗಿ ಕೆಲಸ ಮಾಡೋದೇ ಇಲ್ಲ, ಅವರು ಒಂದಾಗಿ ಕೆಲಸ ಮಾಡೋದೇ ಇಲ್ಲ. ನಾವಿವತ್ತು ಇವತ್ತಿನ ರಾಜಕಾರಣದಲ್ಲೂ ನೋಡ್ತೀವಿ ಅಂತ. ಅಲ್ಲಿರೋರಿಗೆ ಏನೇನೋ ಬೇರೆ ಬೇರೆ ಆಸೆ ಆಕಾಂಕ್ಷೆಗಳಿದ್ದು ಬಿಟ್ರೆ ಮುಗೀತಲ್ಲಿಗೆ ಅಂತ. ಹಾಗಾಗಿ ಕರ್ಣನ ಪಕ್ಷ ಪಕ್ಕಾ ಹಾಗೆ ಇತ್ತದು, ಅಲ್ಲ ದುರ್ಯೋಧನನ ಪಕ್ಷ ಹಾಗೆ ಇತ್ತು.
ಹ್ಞೂ
ಆದರೂ ಕರ್ಣನಮ್ಮನೊಮ್ಮೆ ಮಾತನಾಡಿಸ್ಬೇಕು ಅಂತ ಕೃಷ್ಣ ಹೋಗ್ತಾನೆ.
ಓ ಓಕೆ ಹ್ಞೂ ಹ್ಞೂ
ಈ ಅಂಶ ಹೊರಗಡೆ ಹೆಚ್ಚು ಪ್ರಚಲಿತ ಇಲ್ಲ.
ಹ್ಞೂ
ಕೃಷ್ಣ ಸಂಧಾನ ಆದಾಗ ಹೋಗಿದ್ದು ಎಲ್ಲರಿಗೂ ಗೊತ್ತಿದೆ, ಈ ಕತೆ ಅಷ್ಟು ಗೊತ್ತಿಲ್ಲ.
ಓಕೆ, ಬಟ್ ಅವನು ಯುದ್ಧ ಭೂಮಿಲಿ ಇಲ್ಲ, ಬಟ್ ಶಿಬಿರಕ್ಕೆ ಹೋಗ್ತಾನೆ.
ಶಿಬಿರದಲ್ಲಿದ್ದಾನೆ ಕೃಷ್ಣ, ಶಿಬಿರಕ್ಕೆ ಹೋಗ್ತಾನೆ, ಇನ್ನೂ ಯುದ್ಧ ಆರಂಭ ಆಗಿಲ್ಲ ಅಂತ.
ಓಕೆ ಹ್ಞೂ
ಈಗ ಒಂದು ಪ್ರಶ್ನೆ ಇದೆಯಲ್ಲ, ಭಗವದ್ಗೀತೆ ನಡೆಯುವಾಗ ಏನು ಮಾಡ್ತಾ ಇದ್ದು ಅಂದ್ರೆ ಭಗವದ್ಗೀತೆ ಮುಗಿದು ಇಷ್ಟೆಲ್ಲ ನಡೆಯುವಾಗಲೂ ಯುದ್ಧ ಯುದ್ಧ ಶುರುವಾಗಿಲ್ಲ ಅಂತ.
ಶುರು ಆಗಿಲ್ಲ. ಓಕೆ ಹ್ಞೂ
ಹಾಗಾಗಿ ಸೀದಾ ಹೋಗಿ ಅವನನ್ನು ಭೇಟಿ ಮಾಡ್ತಾನೆ, ಶಿಬಿರದಲ್ಲಿದ್ದ ಅವನನ್ನು ಭೇಟಿ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಭೇಟಿ ಮಾಡಿ ಹೇಳ್ತಾನೆ, ಶ್ರುತಮ್ಮೆ ಕರ್ಣ ಭೀಷ್ಮಸ್ಯ ದ್ವೇಷ ದ್ವೇಷಾತ್ ಕಿಲ ನಯೋತ್ಸ್ಯಸಿ. ನನಗೆ ಸುದ್ದಿ ಕೇಳಿ ಬಂತು, ಭೀಷ್ಮನ ಮೇಲಿನ ಸಿಟ್ಟಿನಿಂದಾಗಿ ನೀನು ಯುದ್ಧ ಮಾಡ್ತಾ ಇಲ್ಲ ಅಂತ ಗೊತ್ತಾಯ್ತು.
ಹ್ಞೂ ಹ್ಞೂ
Bhishma ಸಾಯುವವರೆಗೆ ಯುದ್ಧ ಮಾಡೋದಿಲ್ಲ ಅಂತ ನೀನು ಹೇಳಿದೀಯಾ ಅನ್ನೋದು ಗೊತ್ತಾಯಿತು. ಸಾಯುವವರೆಗೆ ಅಂದರೆ ಭೀಷ್ಮ ಸೇನಾಧಿಪತ್ಯ ಇರುವವರೆಗೆ ಅಂತ. ಹಾಗಾಗಿ ಒಂದು ಕೆಲಸ ಮಾಡು, ಭೀಷ್ಮನದ ಸೇನಾಧಿಪತ್ಯ ಮುಗಿಯುವವರೆಗೆ ನೀನು ನಮ್ಮ ಪಕ್ಷದಲ್ಲಿ ನಿಂತು ಯುದ್ಧ ಮಾಡು.
ಓ
ಅಸ್ಮಾನ್ ವರಯ ರಾಧೇಯ ಯಾವದ್ ಭೀಷ್ಮೋ ನಹನ್ಯತೆ, ಅಲ್ಲಿಯವರೆಗೆ ನಮ್ಮ ಜೊತೆಗೆ ನೀನು ಯುದ್ಧ ಮಾಡು.
ಹ್ಮ್
ಭೀಷ್ಮ ಸತ್ತ ಮೇಲೆ ಅಥವಾ ಭೀಷ್ಮನ ಸೇನಾಧಿಪತ್ಯ ಮುಗಿದ ಮೇಲೆ ಮತ್ತೆ ಹಿಂದಿರುಗಿ ಹೋಗಿ ದುರ್ಯೋಧನ ಪರವಾಗಿ ಯುದ್ಧ ಮಾಡು. ನಿನಗೆ ದುರ್ಯೋಧನನಿಗೆ ಸಹಾಯ ಮಾಡಬೇಕು, ಅವನ ಜೊತೆಗೆ ನಿಲ್ಲಬೇಕು ಅಂತ ಇದ್ದರೆ ಆವಾಗ ಹೋಗಿ ನೀನು ಯುದ್ಧ ಮಾಡಿಬಿಡು ಅವನ ಪರವಾಗಿ ಅಂತ. ಅಂದರೆ ಹೇಗೂ ನೀನೀಗ ನೀನು ದುರ್ಯೋಧನ ಪರವಾಗಿ ಯುದ್ಧ ಮಾಡಬೇಕು ಅನ್ನೋದು ನಿನ್ನ ನಿಲುವಾಗಿದೆ. ಆದರೆ ಭೀಷ್ಮನ ಮೇಲಿನ ಸಿಟ್ಟಿನಿಂದ ನೀನೀಗ ದುರ್ಯೋಧನನ ಪರವಾಗಿ ಯುದ್ಧ ಮಾಡ್ತಾ ಇಲ್ಲ.
ಹ್ಮ್
ಅದರ ಅರ್ಥ ನೀನು ಯಾರು ಯಾರಿಗೆ ಸಹಾಯ ಮಾಡ್ತಾ ಇದ್ದಂಗಾಯ್ತು? ಈಗ ಪಾಂಡವರಿಗೆ ಸಹಾಯ ಮಾಡ್ತಾ ಇದ್ದಂಗೆ ಆಯ್ತು.
ಹ್ಮ್ ಪಾಂಡ್ ಪಾಂಡವರು ಸಹಾಯ ಮಾಡೋದು.
ಓಪನ್ ಆಗಿ ಮಾಡ್ಬಿಡು ಬಂದು ಅಂತ ಕೇಳಿದಾಗೆ ಕೃಷ್ಣ ಅಂತ.
ಹೌದು. ಆಮೇಲೆ ನೀವು ಭೀಷ್ಮನು ಸಾಯಿಸ್ಬೋದು ಬೇಕಾದ್ರೆ ಇಲ್ಲಿ ಬಂದ್ರೆ.
ಹೌದು, ಇದೊಂದು ಚೆನ್ನಾಗಿದೆ, ನೀನೇ ಸಹಿತ ಆ ಕಡೆ ಹೋಗ್ಬಿಡೋದು ಆಮೇಲೆ ಅಂತ.
ಕರೆಕ್ಟ್.
ಹಾಗಾಗಿ ನಮ್ಮ ನಮ್ಮ ಕಡೆಗೆ ಬಾ, ಭೀಷ್ಮ ಸತ್ತ ಮೇಲೆ ಅಥವಾ ಸೇನಾಧಿಪತ್ಯ ಮುಗಿದ ಮೇಲೆ ಮತ್ತೋಗಿ ದುರ್ಯೋಧನನಿಗೆ ಸಹಾಯ ಮಾಡ್ಬೋದಂತೆ ಅಂತ ಹೇಳ್ತಾನೆ ಕೃಷ್ಣ.
ಹ್ಮ್ ಓಕೆ,
ಇದು ತಂತ್ರಗಾರಿಕೆಯ ಪರಾಕಾಷ್ಠೆ.
ಪರಾಕಾಷ್ಠೆ ಇದು ನಿಜ. ನಾನು ಅದೇ ಯೋಚನೆ ಮಾಡ್ತೇನೆ, ಹೆಂಗೆ ಒಪ್ಕೊಳಕ್ ಸಾಧ್ಯ ಕರ್ಣ ಅಂತೇಳಿ, ಹೆಂಗ್ ಧೈರ್ಯ ಬಂತು ಈ ಥರ ಹೇಳಕ್ಕೂ ಕೂಡ.
ಅಲ್ಲ, ಹೇಳೋದಕ್ಕೆ ಅಂದ್ರೆ ಯುದ್ಧ ಅಂದ್ರೆ ಹಾಗೆ ಅಂತ.
ಹ್ಮ್
ಇವತ್ತು ರಾಜಕಾರಣ ಹಿಂಗೆ ನಡೆಯುತ್ತೆ, ನಾವು ಬೇರೆ ತರ ಅನ್ಕೊಂಡ್ ಕೂತಿರ್ತೀವಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅವನ ಪಕ್ಕದಲ್ಲೊಬ್ಬ ಕೂತಿರ್ತಾನೆ, ಮುಖ್ಯಮಂತ್ರಿ ಪಕ್ಕದಲ್ಲೊಬ್ಬ ಕೂತಿರ್ತಾನೆ, ಅವನ ಜೊತೆಗೇನೆ ಅವನಿಗೆ ಇವರಿಗೆ ಮಾತುಕತೆ ನಡೀತಾನೇ ಇರುತ್ತೆ. ಇದಾಗ ತನಕ ಅವನ ಜೊತೆಗೆ ಇರು, ಆಮೇಲೆ ಈಚೆ ಬರ್ಬೋದು ಅಂತಲೇ ಹೇಳಿರ್ತಾರೆ. ಈಗ ದಿನ ದಿನದ ಚಟುವಟಿಕೆಗಳಲ್ಲೂ ಬದ್ಧ ಶತ್ರುಗಳು ಎರಡು ಜನ ಒಳಗೆಲ್ಲೋ ಮೈತ್ರಿ ಮಾಡ್ಕೊಂಡು ಕೂತಿರ್ತಾರೆ, ಸ್ವಪಕ್ಷೀಯರನ್ನ ಹೊಡಿತಾ ಇರ್ತಾರೆ ಅವರು. ಹಂಗಾಗಿ ಅದೇ ಕೆಲಸ ಇದೆ ಈಗ ಅಂತ. ಆಮೇಲೆ ಇದೆಲ್ಲ ಎಂಥ ತಂತ್ರಗಾರಿಕೆಗಳು ಅಂದರೆ ನೋಡಿ, ಯುದ್ಧ ಭೂಮಿಯಲ್ಲಿ ಏನಾಗಿರ್ಬೋದು, ಮೊದಲೇ ಇವ್ರು ಬರೋದನ್ನ ಇನ್ನೊಂದನ್ನ ನೋಡ್ತಾ ಕೂತಿದ್ರು ಏನಾಗತ್ತೆ ಇಲ್ಲಿ ಅಂತ. ಈಗ ಇವರೆಲ್ಲ ವಾಪಸ್ ಹೋದ ಮೇಲೆ ಯುದ್ಧ ಶುರು ಮಾಡಿಲ್ಲ ಅವರು, ಇನ್ನು ಸುಮ್ಮನೆ ಕೂತಿದ್ದಾರೆ ಪಾಂಡವ್ರ ಕಡೆಯವರು. ಕೃಷ್ಣ ಎದ್ದುಕೊಂಡು ಕೌರವರ ಪಾಳೆಯದ ಒಳಗೆ ಹೋಗಿದ್ದಾನೆ.
ಅದೇ ಅದೇ. ಹ್ಮ್ ಹ್ಮ್
ನೀವು ಶತ್ರು ಪಕ್ಷದ ಪ್ರತಿ ಸೈನಿಕನ ಆತ್ಮವಿಶ್ವಾಸವನ್ನ ಇದು ಯಾವ ಪ್ರಮಾಣದಲ್ಲೂ ಕುಗ್ಗಿಸುತ್ತೆ ಅಂದ್ರೆ ಅಲ್ವಾ?
ಹ್ಮ್ ಹ್ಮ್
ಕರ್ ಕೃಷ್ಣನಂತ ಕೃಷ್ಣ ಹೋಗಿದ್ದಾನೆ, ಕರ್ಣನ ಹತ್ರ ಮಾತಾಡ್ತಾ ಇದ್ದಾನೆ ಅಲ್ಲಿ ಅಂತಂದ್ರೆ ಈ ದುರ್ಯೋಧನನಿಗೂ ಒಂದ್ಸಲ ಅನುಮಾನ ಬಂದೋಗಿರುತ್ತೆ. ಉಳಿದವರೆಲ್ಲ ನಿಶ್ಚಯ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಇಲ್ಲಪ್ಪ ಇದು ಕರ್ಣ ಆಚೆ ಕಡೆನೇ ಇದ್ದಾನೆ, ಈಗೇನೆಲ್ಲ ಯೋಚನೆ ಬರ್ಬೋದು ಅಂತ ಯೋಚನೆ ಮಾಡಿದ್ರೆ ಸಾಮಾನ್ಯ ಮನಸ್ಸಿಗೆ. ಇಲ್ಲದೆ ಇದ್ರೆ ಅವನು ಯಾಕೆ ಭೀಷ್ಮನ್ ನೆವ ಹಾಕ್ಕೊಂಡು ಹತ್ತು ದಿವಸ ಹತ್ತು ದಿವಸ ಅಂತ ಆಗಿಲ್ವಲ್ಲ, ಭೀಷ್ಮನ್ ನೆವ ಮಾಡ್ಕೊಂಡು ಯುದ್ಧ ಮಾಡೋದಿಲ್ಲ ಅಂತ ಹೇಳ್ದ. ಮನಸ್ಸಿನಲ್ಲಿ ಅವನು ಆ ಕಡೆಗೆ ಇರಬೇಕು ಅಂತಲೇ ಎಲ್ಲ ಬರೋದಿಲ್ವಾ ಅಂತ. ಹಾಗಾಗಿ ಯಾರು ಮುಂದೆ ನಿಂತು ಮುನ್ನಡೆಸ್ತಾರೋ ಅವರು ಯಾರನ್ನೂ ಯಾರೂ ನಂಬದೇ ಇರೋ ಪರಿಸ್ಥಿತಿ ಅವನ ಪಾಳೆಯದಲ್ಲಿ, ದುರ್ಯ ಕೌರವ ಪಾಳೆಯದಲ್ಲಿ ಅಂತ. ಹಾಗಾಗಿ ಭಾರಿ ತಂತ್ರಗಾರಿಕೆ ಇದು, ಅದಕ್ಕೆ ತಂತ್ರಗಾರಿಕೆಯ ಪರಾಕಾಷ್ಠೆ ಇದು ಅಂತ ಹೇಳೋದು ಅಂತ. ಆದರೆ ಅವನು ಒಪ್ಪೋದಿಲ್ಲ ಕರ್ಣ ಅದನ್ನು. ಅವನು ಹೇಳ್ತಾನೆ, ನಾನು ದುರ್ಯೋಧನನಿಗೆ ಅಪ್ರಿಯವಾದದ್ದನ್ನು ಮಾಡೋದಿಲ್ಲ. ನ ವಿಪ್ರಿಯಂ ಕರಿಷ್ಯಾಮಿ ಧಾರ್ತರಾಷ್ಟ್ರಸ್ಯ ಕೇಶವ. ನಾನು ಸುಮ್ಮನೆ ಇರೋ ವಿಷಯ ಬೇರೆ, ಆದರೆ ನಾನು ಆ ಕಡೆ ಬಂದರೆ ದುರ್ಯೋಧನಿಗೆ ಇಷ್ಟವಾಗೋದಿಲ್ಲ ಅದು, ಹಾಗಾಗಿ ನಾನು ಆ ಕೆಲಸ ಮಾಡೋದಿಲ್ಲ. ನಾನು ದುರ್ಯೋಧನನಿಗಾಗಿ ಪ್ರಾಣ ಬಿಟ್ಟಾಗಿದೆ ಅಂತ ತಿಳ್ಕೊಂಬಿಡು ನೀನು ಅಂತ. ತೆಕ್ತ ಪ್ರಾಣಂ ಹಿ ಮಾಂ ವಿದ್ಧಿ ದುರ್ಯೋಧನ ಹಿತೈಷಿಣಂ. ದುರ್ಯೋಧನನ ಹಿತೈಷಿ ನಾನು, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ಮತ್ತು ನಾನು ಅವನಿಗೆ ಪ್ರಾಣ ಕೊಟ್ಟಾಗಿದೆ ಅಂತ. ಅಂದರೆ ಸಾಯೋದು ನಿಶ್ಚಿತ ಅನ್ನೋದು ಕರ್ಣನಿಗೂ ಗೊತ್ತಿದೆ, ಅದರಲ್ಲಿ ಯಾವ ಬದಲಾವಣೆಯೂ ಇಲ್ಲ ಅನ್ನೋ ಮಾತನ್ನೇ ಕರ್ಣ ಹೇಳಿದಾಗೆ ಅಂತ. ಸಾಯ್ತೀನಿ ನಾನು ದುರ್ಯೋಧನಿಗಾಗಿ ಸಾಯ್ತೀನಿ ಅಂತ ಅಂತ ದುರ್ಯೋಧನನಿಗೆ ಗೆಲುವು ತಂದು ಕೊಡ್ತೀನಿ ಅಂತ ಅಲ್ಲ ಅಂತ, ದುರ್ಯೋಧನನಿಗಾಗಿ ಸಾಯಬೇಕು, ಯಾಕೆಂದರೆ ನನ್ನ ಬದುಕಿಗೆ ಅವನು ಹಂಗಾಗಿದ್ದಾನೆ ಅಂತ. ಏನೂ ಅಲ್ಲದ ಕರ್ಣನನ್ನು ಕರ್ಣನ ಜಾಗದಲ್ಲಿ ನಿಂತು ನೋಡಿದಾಗ ಒಂದು ಒಂದು ರಾಜ್ಯಕ್ಕೆ ರಾಜನನ್ನಾಗಿ ಮಾಡಿಬಿಟ್ಟ ದುರ್ಯೋಧನ. ಆ ಕೃತಜ್ಞತೆಗೆ ಅವನು ಬದುಕಲೇಬೇಕು. ಅವನಿಗೆ ಅವನಿಗೆ ನ್ಯಾಯ ಅನ್ಯಾಯ ಧರ್ಮ ಅಧರ್ಮ ಎಲ್ಲ ಗೊತ್ತಿದ್ದರೂ ಕರ್ಣನಿಗೆ Yudhishthira ನೇ ರಾಜನಾಗಬೇಕು ಅನ್ನುವ ಅಂಶ ಅವನಲ್ಲಿದ್ದರೂ ಕೂಡ ನಾನು ಎಲ್ಲಿ ನಿಲ್ಲಬೇಕು ಅಂತಂದರೆ ನಾನು ದುರ್ಯೋಧನ ಜೊತೆ ನಿಲ್ಲಬೇಕು ಅಂತ. ಎಲ್ಲರಲ್ಲಿರೋದು ಇದೇ ಅಂಶ ಅಂತ ಇಲ್ಲಿ. ಅಂದರೆ bhishma ನಿಂದ ಆರಂಭ ಮಾಡಿ ಕರ್ಣನವರೆಗೂ ಇಲ್ಲಿ ಕಾಣಿಸಿಕೊಂಡಿದ್ದಿದೆ ಅಂತ. ಅಂದರೆ ನ್ಯಾಯ ಧರ್ಮ ಆಚೆ ಇದೆ, ನಾವು ಮಾತ್ರ ಈಚೆ ನಿಲ್ಲಬೇಕಾಗಿದೆ, ನಿಲ್ತೀವಿ. ನಿಂತು ಏನು ಮಾಡ್ತೀವಿ? ಸಾಯ್ತೀವಿ ಅಂತ. ಈಗ ಪ್ರತಿಯೊಬ್ಬರು ಸಾಯೋ ಇದನ್ನೇ ಹೇಳ್ಕೊಡ್ತಾ ಹೋದರು ಪ್ರತಿಯೊಬ್ಬರು ಅಂತ. ಹಾಗೆ ಕರ್ಣನದ್ದು ಅದೇ ಮಾತು. ಇಷ್ಟಾದ ಮೇಲೆ ಕೃಷ್ಣ ಹಿಂದಿರುಗಿ ಬರ್ತಾನೆ. ಹಿಂದಿರುಗಿ ಬಂದು Yudhishthira ಆದಿಗಳ ಜೊತೆಗೆ ಸೇರ್ಕೊಳ್ತಾನೆ. ಇಷ್ಟಾಗಿ ಮತ್ತೆ ಎರಡೂ ಪಕ್ಷಗಳು ಸನ್ನದ್ಧವಾಗುತ್ತವೆ. ಈಗ ಯುದ್ಧ ಆರಂಭ ಆಗಬೇಕು. ಯುದ್ಧ ಆರಂಭ ಆಗೋದಿಲ್ಲ. Yudhishthira ಸೈನ್ಯದ ಮಧ್ಯಕ್ಕೆ ಹೋಗಿ ನಿಂತುಕೊಳ್ತಾನೆ ಮತ್ತೆ. ಅಂದರೆ ಈಗ ಬರಿಗಾಲಲ್ಲಿ ಹೀಗೆ ಅಂತ ಅಲ್ಲ, ರಥವನ್ನೇ ತೆಗೆದುಕೊಂಡು ಹೋಗಿ ಆಯುಧಗಳನ್ನೆಲ್ಲ ಧರಿಸ್ಕೊಂಡು ಅವನ ರಥ ಮಾತ್ರ ಮುಂದೆ ಹೋಗಿ ಎರಡೂ ಸೈನ್ಯದ ಮಧ್ಯ ಜಾಗದಲ್ಲಿ ನಿಂತುಕೊಳ್ತಾನೆ.
ಎರಡೂ ಸೈನ್ಯದ ಮಧ್ಯದಲ್ಲಿ
ಎರಡೂ ಸೈನ್ಯದ ಮಧ್ಯಭಾಗದಲ್ಲಿ ನಿಂತುಕೊಳ್ತಾನೆ.
ಹ್ಮ್
ನಿಂತ್ಕೊಂಡು ಅವನು ಹೇಳ್ತಾನೆ, ಯೋಸ್ಮಾನ್ ವೃಣೋತಿ ತದಹಂ ವರಹೇ ಸಾಹ್ಯ ಕಾರಣಾತ್. ಒಂದು ಉದ್ಘೋಷ ಮಾಡ್ತಾನೆ ಜೋರಾಗಿ. ಶತ್ರು ಪಕ್ಷದಲ್ಲಿರುವ ಯಾರಿಗಾದರೂ
ಹ್ಮ್
ನನಗೆ ಸಹಾಯ ಮಾಡಬೇಕು ಅಂತ ಅನ್ನಿಸಿದ್ರೆ ನಾನು ಅವರನ್ನು ಸೇರಿಸ್ಕೊಳ್ತೀನಿ, ಬನ್ನಿ ಅಂತ ಒಂದು ಕರೆ ಕೊಡ್ತಾನೆ.
ಓಕೆ ಹ್ಮ್
ನೀವು ಹಿಂದಿನ ಸಂಚಿಕೆಯಲ್ಲಿ ಹೇಳ್ತಾ ಇದ್ರಲ್ಲ, Yudhishthira ಏನು ಅನ್ನೋದು ಗೊತ್ತಾಗುತ್ತಾ ಇದೆ ಅಂತ, Yudhishthira ಏನು ಅನ್ನೋದು ಗೊತ್ತಾಗ್ತಾ ಇದೆ ಅಂತ. ಅಂದರೆ ಯಾವ ಪ್ರಮಾಣದ ಮೈಂಡ್ ಗೇಮ್ ಆಗ್ತಾ ಇದೆ ಇದು ಅಂತ ಅಂದರೆ, ಈಗ ಇಲ್ಲಿ ನಿಂತು ನನ್ನ ಕಡೆಗೆ ಸಹಾಯ ಮಾಡೋರು ಯಾರಾದರೂ ಇದ್ದರೆ ಬನ್ನಿ ಅಂತ ಕರೆಯೋದಿದೆಯಲ್ಲ ಅವನದ್ದು, ಆಚೆ ಕಡೆಯಲ್ಲಿ ಎಷ್ಟು ವಿಚಲಿತರನ್ನಾಗಿ ಮಾಡುತ್ತೆ ಅಂತ. ಏನು ವಿಚಲಿ ವಿಚಲಿತರನ್ನಾಗಿ ಮಾಡುತ್ತೆ ಅಂದರೆ, ನಿಮ್ಮಲ್ಲಿರುವ ಯಾರ ಬಗ್ಗೆನೂ ನನಗೆ ಶತ್ರುತ್ವದ ಭಾವ ಇಲ್ಲ, ನೀವು ಯಾರೂ ನನ್ನ ಶತ್ರು ಅಲ್ಲ, ಅವನೊಬ್ಬನೇ ನನ್ನ ಶತ್ರು, ನೀವು ಯಾರು ಬೇಕಿದ್ರೂ ನನ್ನ ಜೊತೆ ಬರ್ಬೋದು, ಇಷ್ಟು ದಿವಸ ನೀವು ಅವನ ಜೊತೆಗಿದ್ರಿ, ಅವನ ಗೆಳೆಯರಾಗಿದ್ರಿ ಅನ್ನೋ ಯಾವ ಅಂಶವೂ ಇಲ್ಲ, ಈಗ ನನ್ನ ಜೊತೆ ಬಂದರೂ ನೀವು ನಮ್ಮ ಪಾರ್ಟಿಗೆ ಸೇರ್ಬೋದು
ಹ್ಮ್ ಹ್ಮ್
ಅಂತ ಕರೆ ಕೊಟ್ಟರೆ ಅಲ್ಲೊಂದು ವಿಚಿತ್ರ ಘಟನೆ ಆಗಿಬಿಡತ್ತೆ. ಒಬ್ಬ ಎದ್ದು ಬಂದೇ ಬಿಡ್ತಾನೆ ಶತ್ರು ಪಕ್ಷದಿಂದ. ಬರೋದು ಯಾವುದೋ ಒಂದು ರಾಜ್ಯದ ರಾಜ ಅಲ್ಲ, ದುರ್ಯೋಧನ ಪಕ್ಷಕ್ಕೆ ಸೇರಿದ್ದ ಯಾವುದೋ ಒಬ್ಬ ರಾಜ ಅಲ್ಲ ಸೇರೋದು, ಸ್ವತಃ ದುರ್ಯೋಧನನ ತಮ್ಮನೇ ಒಬ್ಬ ಬಂದು ಬಿಡ್ತಾನೆ, ಯುಯುತ್ಸು. ಯುಯುತ್ಸು ಅಂದರೆ ಅವ ಈ ನೂರು ಜನರ ಪಟ್ಟಿಯಲ್ಲಿಲ್ಲ. ಧೃತರಾಷ್ಟ್ರನಿಗೆ ಒಬ್ಬ ಇನ್ನೊಬ್ಬ ಪತ್ನಿ ಇರ್ತಾಳೆ, ಬೇರೆ ಬೇರೆ ಪತ್ನಿಯರು ಇರ್ತಾರಲ್ಲ, ಒಬ್ಬ ವೈಶ್ಯ ಪತ್ನಿಯಲ್ಲಿ ಜನಿಸಿದವ ಯುಯುತ್ಸು ಅಂತ, ಅವನು ರಾಜ್ಕುಮಾರನೇ. ಯುಯುತ್ಸು ಅಲ್ಲಿಂದ ಬರ್ತಾನೆ. ಯುಯುತ್ಸು ಅಲ್ಲಿಂದ ಬಂದು ಹೇಳ್ತಾನೆ, ಅಹಂ ಯೋತ್ಸ್ಯಾಮಿ ಮಿಷತ ಸಂಯುಗೆ ಧಾರ್ತರಾಷ್ಟ್ರಜಾಂ ಯುಷ್ಮದರ್ಥೇ ಮಹಾರಾಜ ಯದಿ ಮಾಂ ವೃಣುತೇನ ವೃಣುಷೇನಘ. ನೀನು ನನ್ನನ್ನು ನಿನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳೋದಕ್ಕೆ ಸಿದ್ಧನಿದ್ರೆ ನಿನ್ನ ಪಕ್ಷದಲ್ಲಿ ನಿಂತು ಧೃತರಾಷ್ಟ್ರನ ಮಕ್ಕಳ ಜೊತೆಗೆ ಯುದ್ಧ ಮಾಡ್ತೀನಿ ನಾನು ಅಂತ ಹೇಳ್ತಾನೆ ಯುಯುತ್ಸು.
ಓಕೆ.
ಇದು ಬಹಳ ವಿಚಿತ್ರ ಮತ್ತು ವಿಶಿಷ್ಟವಾದ ಸನ್ನಿವೇಶ ಅಂತ. ಅಂದರೆ ದುರ್ಯೋಧನನ ಕೃತ್ಯಗಳನ್ನು ವಿರೋಧಿಸುವವ ಎಲ್ಲಿದ್ದ ಅಂದರೆ ತಮ್ಮನೇ ಒಬ್ಬ ಇದ್ದ ಅಂತ. ಜೊತೆಗೇ ಇದ್ದು, ಆ ಗುಂಪಿನಲ್ಲೇ ಇದ್ದು, ಅರಮನೆಯಲ್ಲೇ ಇದ್ದು ಇಷ್ಟು ಕಾಲ ಅವನು ದುರ್ಯೋಧನ ಇದಕ್ಕೆ ಕಾಯ್ತಾ ಇದ್ದ ಅಂತ. ಅಲ್ಲಿ ರಾಮಾಯಣದಲ್ಲಿ ವಿಭೀಷಣ ಬರ್ತಾನಲ್ಲ ರಾವಣನನ್ನ ಬಿಟ್ಟು, ಹಾಗೆ ಇಲ್ಲೊಬ್ಬ ಯುಯುತ್ಸು ಬರ್ತಾನೆ ಎದ್ದು ಅಂತ. ಅವನಿಗೆ Yudhishthira ಉತ್ತರ ಕೊಡ್ತಾನೆ, ಬಾಬಾ ನಾವೆಲ್ಲ ಸೇರಿ ಮೂರ್ಖರಾದ ನಿನ್ನ ಸಹೋದರರ ಜೊತೆಗೆ ಯುದ್ಧ ಮಾಡೋಣ ಅಂತ. ಏಹ್ಯೇಹಿ ಸರ್ವೇ ಯೋತ್ಸ್ಯಾಮಃ ತವ ಭ್ರಾತೃನ್ ಅಪಂಡಿತಾನ್ ಅಂತ. ಅಂದರೆ ಮೂರ್ಖರು ನಿನ್ನ ಸಹೋದರರು, ಅವ್ರ ಜೊತೆಗೆ ಯುದ್ಧ ಮಾಡೋಣ, ನಾವೆಲ್ಲ ಸೇರಿ ಯುದ್ಧ ಮಾಡೋಣ ಅವ್ರ ಜೊತೆಗೆ, ಕೃಷ್ಣ ನಮ್ಮ ಜೊತೆಗಿದ್ದಾನೆ, ನಿನ್ನನ್ನು ನನ್ನ ಪಕ್ಷಕ್ಕೆ ನಾನು ಸೇರಿಸ್ಕೊಳ್ತೀನಿ, ನನಗನ್ಸತ್ತೆ ತ್ವಯಿ ಪಿಂಡಶ್ಚ ತಂತುಶ್ಚ ಧೃತರಾಷ್ಟ್ರಸ್ಯ ದೃಶ್ಯತೆ. ಪ್ರಾಯಶಃ ಪ್ರಾಯಶಃ ಅಲ್ಲ, ಧೃತರಾಷ್ಟ್ರನ ಕರುಳು ಬಂಧ ಅಂತೊಂದಿದೆಯಲ್ಲ, ಅದು ಮುಂದುವರಿಯೋದು ನಿನ್ನಿಂದ ಮಾತ್ರ ಅಂತ ಅನ್ಸತ್ತೆ, ಮತ್ತು ಧೃತರಾಷ್ಟ್ರನಿಗೆ ಪಿಂಡ ಹಾಕುವ ಮಗ ನೀನೊಬ್ಬನೇ ಅಂತ ಅನ್ಸತ್ತೆ ನನಗೆ.
ಹ್ಮ್ ಓಕೆ ಓಕೆ ಹ್ಮ್
ಯಾಕೆಂದರೆ ದುರ್ಯೋಧನ ಮತ್ತು ಅವನ ಸಹೋದರರು ಬದುಕಿರೋದಿಲ್ಲ ಯುದ್ಧದಲ್ಲಿ, ಬಾ ಇಲ್ಲಿ ಅಂತ ಕರೀತಾನೆ ಆ Yudhishthira. ಹಾಗಾಗಿ ಯುಯುತ್ಸು ತನ್ನ ಸೈನ್ಯದೊಂದಿಗೆ ಅಲ್ಲಿಂದ ಹೊರಡ್ತಾನೆ. ದುಂದುಬಿಘೋಷದೊಂದಿಗೆ ಅವನನ್ನು ಪಾಂಡವರ ಪಕ್ಷದಲ್ಲಿ ಸ್ವಾಗತ ಮಾಡಲಾಗತ್ತೆ.
ದುರ್ಯೋಧನನ ಮತ್ತೊಂದು ಸೋಲು ಇದು. Yudhishthira ಹೀಗೆ ಕರೆಯೋದೇ ಒಂದು ಸೋಲು. ಹಾಗೆ ಕರೆದಾಗ ಶತ್ರು ಪಕ್ಷದವರ ಮನಸ್ಸಿನಲ್ಲಿ ಏನನ್ಸುತ್ತೆ Yudhishthira ನ ಬಗ್ಗೆ ಅಂದರೆ, ಇವನಿಗೆ ನಮ್ಮ ವೈಯಕ್ತಿಕ ಇಲ್ಲ, ಪರ್ಸ್ನಲ್ ಏನಿಲ್ಲ Yudhishthira ನಿಗೆ, ನಾವು ಯಾವಾಗ ಹೋದ್ರೂ ಅವ್ನು ಸೇರ್ಸ್ಕೋತಾನೆ ಅಂತ ಒಂದು ಮನೋಭಾವ. ಅಂದರೆ ಇವನನ್ನು ದ್ವೇಷ ಮಾಡಿ ಅಲ್ಲಿ ಯಾರೂ ಯುದ್ಧ ಮಾಡೋಕ್ಕಾಗಲ್ಲ ಅನ್ನೋ ಥರದ್ದು ಒಂದಾದರೆ, ಎರಡನೇದ್ದು ಅಲ್ಲಿಂದ ಒಬ್ಬ ಯಾರೇ ಅಲ್ಲಿಂದ ಬಂದ್ರೂ ಅದು ದುರ್ಯೋಧನನಿಗೆ ಸೋಲು. ಹೋಗಿ ಹೋಗಿ ತಮ್ಮನೇ ಹೋಗಿಬಿಟ್ರೆ ಅಂತ ಅದು ಇನ್ನೂ ದೊಡ್ಡ ಸೋಲಿನ ಪರಂಪರೆಯ ಆರಂಭ ಆಯಿತು ಅಂತ. ಹಾಗಾಗಿ ಮಾನಸಿಕವಾಗಿ ಸಂಪೂರ್ಣವಾಗಿ ದುರ್ಯೋಧನ ಪಕ್ಷ ಕುಸಿತ ಕಾಣ್ತಾ ಹೋಗ್ತಾ ಇದೆ ಅಂತ. ಇಷ್ಟಾದ ಮೇಲೆ ಯುಯುತ್ಸು ಈ ಪಕ್ಷಕ್ಕೆ ಬಂದ ಮೇಲೆ ಮತ್ತೆ ವ್ಯೂಹವನ್ನು ಮತ್ತೆ ರಚನೆ ಮಾಡ್ಕೊಳ್ತಾರೆ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಿರುತ್ತಲ್ಲ, ಅದನ್ನು ವ್ಯೂಹವನ್ನು ರಚನೆ ಮಾಡ್ಕೊಳ್ತಾರೆ. ರಚನೆ ಮಾಡ್ಕೊಂಡ ಮೇಲೆ ಮತ್ತೆ ಶಂಖಘೋಷ, ದುಂದುಭಿ ಇವುಗಳೆಲ್ಲ ಆರಂಭ ಆಗತ್ತೆ. ಇಷ್ಟಾದ ಮೇಲೆ ನಿಜವಾದ ಯುದ್ಧ ಆರಂಭ ಆಗತ್ತೆ. ಇನ್ನು ನಡೆಯೋದು ನಿಜವಾದ ಯುದ್ಧವೇ, ಇನ್ನು ಮುನ್ನುಡಿಗಳಿಲ್ಲ.
ನಿಜವಾದ ನುಡಿಗಳಿಲ್ಲ. ಓಕೆ, ಸೊ ಸರ್ ಯೂಶ್ವಲಿ ಈಗ ನಾವು ಈ ಯುದ್ಧಗಳಲ್ಲಿ ವಿಭೀಷಣ ಆ ಕಡೆಯಿಂದ ಬರೋದು ರಾಮಾಯಣದಲ್ಲಿ, ಈ ಕಡೆ ಯುಯುತ್ಸು ಬರೋದು, ಇದನ್ನೆಲ್ಲ ಅಂದರೆ ಈಗ ಯೂಶ್ವಲಿ ಏನಾಗುತ್ತೆ ಅಂತಂದರೆ ನಮ್ಮ ಈಗ ನೋಡಿ ಫಾರ್ ಎಕ್ಸಾಂಪಲ್ ನಮ್ಮ ದೇಶದಲ್ಲಿ ಕೂಡ ಈಗ ಭಾರತ ಪಾಕಿಸ್ತಾನ ಯುದ್ಧ ಆದರೆ ನಾವು ಜಾಸ್ತಿ ಬಾ ಪಾಕಿಸ್ತಾನ ಜೊತೆ ಯುದ್ಧ ಮಾಡಿದಾಗ ನಮ್ಮ ದೇಶದಲ್ಲಿ ಕೆಲವರು ಪಾಕಿಸ್ತಾನಕ್ಕೆ ಪಾಕಿಸ್ತಾನದ ಪರವಾಗಿ ಕೆಲಸ ಮಾಡುವಂಥವ್ರು ಇಲ್ಲಿರ್ತಾರೆ ಮತ್ತು ಪಾಕಿಸ್ತಾನದಲ್ಲಿ ಭಾರತ ಪರವಾಗಿ ಕೆಲಸ ಮಾಡುವಂಥವ್ರು ಇರ್ತಾರೆ. ಅಂದರೆ ಅವರು ಯಾರು ಸರ್ಕಾರಿ ಏಜೆಂಟ್ಗಳಲ್ಲ, ಬಟ್ ಅವ್ರಿಗೆ ಏನೋ ಒಂದು ಪಾಕಿಸ್ತಾನ ಜೊತೆ ಒಂದು ಅಫಿಲಿಯೇಷನ್ ಏನೋ ಒಂದಿರುತ್ತೆ, ಅಲ್ಲೂ ಕೂಡ ಇರ್ತಾರೆ. ಇಂಥ ಒಂದು ಮೈಂಡ್ಸೆಟ್ ಇರುತ್ತೆ ಅನ್ಸುತ್ತೆ, ಯಾವಾಗಲೂ ಇತ್ತು ಅನ್ಸುತ್ತೆ. ಆದರೆ ಅವ್ರನ್ನ ನಾವು ನೋಡುವಂಥದ್ದು ಭಾಳ ಕೆಟ್ಟದಾಗಿ ನೋಡ್ತೀವಿ. ಅಂತಂದರೆ ನಾವು ಇಲ್ಲಿ ಯಾರನ್ನ ಕೂತ್ಕೊಂಡು ಯಾರಾದರೂ ಪಾಕಿಸ್ತಾನ ಪರವಾಗಿ ಮಾತಾಡಿದ್ರೆ, ನಾ ಯುದ್ಧದ ಸಂದರ್ಭದಲ್ಲಿ ಹೇಳ್ತಾ ಇರೋದು, ಬೇರೆ ಸಂದರ್ಭದಲ್ಲ, ಅಥವಾ ಅಥವಾ ಭಾರತ ಪಾಕಿಸ್ತಾನ ಅಂದ ತಕ್ಷಣ ತುಂಬ ಅದು ಸೀರಿಯಸ್ ಆಗಿಬಿಡುತ್ತೆ. ಬಟ್ ಯಾವುದೋ ಒಂದು ದೇಶ ಅಂತಂದರೆ ನಾವು ಅದನ್ನು ಇಲ್ಲಿ ತುಂಬ ಅದನ್ನು ಸಹಜವಾಗಿ ನೋಡ್ ನೋಡ್ತಾ ಇದ್ರಲ್ವ. ಅಂದರೆ ಒಂದು ಪಾಳಯದಿಂದ ವಿಭೀಷಣನನ್ನ ರಾಮಾಯಣದಲ್ಲಿ ಲಂಕನ್ನರು, ಶ್ರೀಲಂಕನ್ನರು ಅಥವಾ ರಾವಣ ಸೇನೆ ಹೇಗೆ ನೋಡ್ತು, ಈಗ ಯೂತ್ಸುನ ಇವ್ರು ಹೇಟ್ ಮಾಡ್ತಾರ ಅಂತ, ಅಂದ್ರೆ ಕೌರವರ ಪಾಳಯ ಇವನು ನೀಚ ದ್ರೋಹಿ ಅಂತ ಅಂತಾರ ಅಥವಾ ಇದು ಇವನು ಹಕ್ಕು ಅಂತಾರೆ ಅಂತ, ಯಾವ ಥರದ್ದು
ಅದು ಬೇರೆ ಬೇರೆಯವ್ರು ಬೇರೆ ಬೇರೆ ಥರ ನೋಡ್ತಾರೆ. ಈಗ ನೀವು ಇದು ಹೇಳಿದ್ರಲ್ಲ, ಈಗ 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 ಪಾಕಿಸ್ತಾನದ ಪರವಾಗಿ ಇಲ್ಲೊಬ್ಬ ಏನಾದರೂ ಮಾತಾಡಿದರೆ ದೇಶದ್ರೋಹ ಅಂತಲೇ ನಮ್ಮಲ್ಲಿ ತೀರ್ಮಾನ ಆಗ್ತಾ ಇದೆ, ತೀರ್ಮಾನ ಆಗತ್ತೆ.
ತೀರ್ಮಾನ ಆಗುತ್ತೆ.
ಪಾಕಿಸ್ತಾನದಲ್ಲೂ ಅದೇ ಆಗಿರುತ್ತೆ, ಬೇರೆ ಏನೂ ದಾರಿ ಇಲ್ಲ. ಆದರೆ ಇದು ಭಾರತ ಪಾಕಿಸ್ತಾನದ ವಿಷಯಕ್ಕೆ ಮಾತ್ರ ಆಗತ್ತೆ ಇದು. ನೀವು ಬೇರೆ ರಾಷ್ಟ್ರಗಳ ಪರವಾಗಿ ಇಲ್ಲಿ ಯಾರೋ ಮಾತಾಡಿದರೆ ಅವನನ್ನು ದೇಶದ್ರೋಹಿ ಅಂತ ಕರೆಯಲ್ಲ. ಉದಾಹರಣೆಗೆ ಒಬ್ಬ ಭಾರತಕ್ಕಿಂತ ಅಮೇರಿಕ ಚೆನ್ನಾಗಿದೆ ಅಂತ ಇಲ್ಲಿ ಹೇಳಿದರೆ ಅದನ್ನು ದೇಶದ್ರೋಹ ಅಂತ ಕರ್ಕೊಳ್ಳಲ್ಲ ನಾವು. ಆದರೆ ನೀವು ಪಾಕಿಸ್ತಾನ ಚೆನ್ನಾಗಿದೆ ಅಂತ ಒಂದು ಮಾತು ಹೇಳಿದರೂ ಇಲ್ಲಿ ನಮಗದು ದೇಶದ್ರೋಹ ಅಂತ ಕಾಣಿಸ್ಕೊಳ್ಳುತ್ತೆ, ಯಾಕೆಂದರೆ ಶತ್ರುತ್ವ ಅಂತ. ಆದರೆ ಇದು ಎಲ್ಲದರ ಬಗ್ಗೆ ಇರೋದಿಲ್ಲ. ಈಗ ಚೀನಾದ ಪರವಾಗಿ ಭಾರತದಲ್ಲಿ ಯಾರಾದರೂ ಒಬ್ಬ ಮಾತನಾಡಿದರೆ ನಿಮಗೆ ಅವನನ್ನು ದೇಶದ್ರೋಹಿ ಅನ್ನೋ ಥರ ನೋಡೋಕ್ಕಾಗಲ್ಲ ಅಂತ. ಈಗ ನಿನ್ನೆನೋ ಮೊನ್ನೆನೋ ಆರ್ಥಿಕ ತಜ್ಞರಾದ ರಂಗಸ್ವಾಮಿ ಮೂಕನಹಳ್ಳಿ ಅವರು ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಹಾಕಿದ್ದಾರೆ.
ಪ್ರಸ್ತುತ ವಾತಾವರಣದಲ್ಲಿ, ಜಾಗತಿಕ ವಾತಾವರಣದಲ್ಲಿ ಅಮೇರಿಕ ಇಲ್ಲಿಯವರೆಗೂ ಮಾಡಿಕೊಂಡು ಬಂದಂತಹ ವಿಶ್ವಾಸದ್ರೋಹವನ್ನು ಗಮನಿಸ್ತಾ ಇದ್ದರೆ ಭಾರತ ಮತ್ತು ಚೀನಾ ಒಂದಾಗಬೇಕಾದ ಸಂದರ್ಭ ಅಂತ ಅವರೊಂದು ಪೋಸ್ಟ್ ಬರೆದಿದ್ದಾರೆ. ನಾನು ಅದ್ರ ಕೆಳಗೆ ಹೋಗಿ ಬರೆದು ಬಂದಿದ್ದೀನಿ. ಯಾರೋ ತುಂಬ ಜನ ಬರೆದಿದ್ದಾರೆ ಚೀನಾ ಪಾಕಿಸ್ತಾನದ ಪರವಾಗಿದೆ, ಅದ್ರ ಜೊತೆಗೆ ಮೈತ್ರಿ ಮಾಡೋಕ್ಕಾಗಲ್ಲ ಅಂತ. ಬಟ್ ನಾನು ಬರೆದು ಬಂದಿದ್ದೀನಿ ಏನಂದರೆ ಇವತ್ತಿನ ಕಂಡೀಷನ್ನಲ್ಲಿ ಚೀನಾ ಭಾರತ ಒಟ್ಟಾಗಬೇಕು ಅಂತ. ಇಲ್ಲಿ ಈ ಚೀನಾ ಭಾರತ ಒಟ್ಟಾಗಬೇಕು ಅಂತ ನಾವು ಹೇಳ್ತಾ ಇರೋದು ಭಾರತದ ದೃಷ್ಟಿಯಿಂದಲೇ, ಚೀನಾ ದೃಷ್ಟಿಯಿಂದ ಅಲ್ಲ. ಯಾಕೆಂದರೆ ಅಮೇರಿಕ ಮಾಡ್ತಾ ಇರೋದನ್ನು ನೋಡಿದಾಗ ಚೀನಾ ನಾವು ಒಟ್ಟಿಗಿದ್ರೆ ನಮ್ಗೆ ಸೇಫ್ ಅಂತ ಅಂತ. ಇದು ಹೇಗೆ ತಗೊಳುತ್ತೆ ಅಂದರೆ, ಇದೇ ಮಾತನ್ನು ಪಾಕಿಸ್ತಾನದ ಬಗ್ಗೆ ನಾವು ಆಡೋಕ್ಕೂ ಹೋಗಲ್ಲ, ಆಡಿದ್ರೂ ಕಷ್ಟ ಇದೆ ಅಂತ. ಚೀನಾದ ಬಗ್ಗೆ ಆಡಿದಾಗ ನಮ್ಮನ್ನು ಯಾರು ದೇಶದ್ರೋಹಿ ಅಂತ ಕರೆಯಲ್ಲ, ನಿಲುವು ಸರಿ ಇಲ್ಲ ಅಂತ ಹೇಳ್ಬೋದೇ ಹೊರತು ಅಂತ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂದರೆ, ಯಾವ ಸಂದರ್ಭ ಯಾವ ಸನ್ನಿವೇಶ ಶತ್ರು ಯಾರು ಅನ್ನೋದ್ರ ಮೇಲೆ ಆಗ್ತಾ ಹೋಗುತ್ತೆ ಅಂತ. ಹಾಗಾಗಿ ಯುಯುತ್ಸು ಈ ಕಡೆ ಬಂದ ಅಂತ ಅಂದಾಗ, ವಿಭೀಷಣ ಈ ಕಡೆ ಬಂದ ಅಂತಂದಾಗ ಆಚೆ ಪಾಳೆಯದಲ್ಲಿ ಸಂಪೂರ್ಣವಾಗಿ ಅವರನ್ನು ದೇಶದ್ರೋಹಿಗಳು ಅಂತ ಗುರುತಿಸೋದಿಲ್ಲ, ವಿಶ್ವಾಸಘಾತಕರು ಅಂತ ಗುರುತಿಸ್ಕೊಳ್ಳೋದಿಲ್ಲ. ಯಾಕೆ ಅಂದರೆ ಅಲ್ಲಿರುವವರಿಗೇನೆ ರಾವಣನ ಬಗ್ಗೆ ದುರ್ಯೋಧನನ ಬಗ್ಗೆ ಇವರು ಮಾಡಿದ್ದು ಸರಿ ಅನ್ನೋ ಮನೋಭಾವನೆ ಇರೋದಿಲ್ಲ. ಅವ್ರುಗಳಿಗೂ ಇರುತ್ತೆ ಮನಸ್ಸಲ್ಲಿ ಇದು ಸರಿಯಲ್ಲ ಅಂತ. ಈಗ ಲಂಕೆಯಲ್ಲಿದ್ದ ಎಷ್ಟು ಜನರಿಗೆ ಸೀತೆಯನ್ನ ಅಪಹರಣ ಮಾಡ್ಕೊಂಬಂದಿದ್ದು ಸರಿಯಲ್ಲ ಅಂತ ಇರುತ್ತಲ್ವಾ ಅಂತ ಸುಮ್ಮನೆ ಇರ್ಬೋದು, ಅದು ಬೇರೆ. ಪ್ರಶ್ನಿಸೋದಿಲ್ಲ ಅನ್ನೋ ಕಾರಣಕ್ಕೆ ಪ್ರಶ್ನಿಸೋದಕ್ಕಾಗೋದಿಲ್ಲ ಅಂತ ಸುಮ್ಮನೆ ಇರ್ಬೋದು. ನೀನೇನು ಮಾಡಿದ್ರು ಮಾಡ್ಕೊಳ್ಳಪ್ಪ, ನಾನು ನಿನ್ನ ಜೊತೆಗಿರ್ತೀನಿ ಅಂತ ಸುಮ್ಮನೆ ಇರಬಹುದೇ ಹೊರತು, ವಿಭೀಷಣ ಮಾತ್ರ ಅಲ್ಲ, ಕುಂಭಕರ್ಣನೇ ಅದನ್ನ ಆಕ್ಷೇಪ ಮಾಡ್ತಾನೆ. ಅವಳನ್ನು ಯಾಕೆ ಕರ್ಕೊಂಬಂದೆ ಅಂತ ಕೇಳ್ತಾನೆ. ಮಂಡೋದರಿಗೆ ಇಷ್ಟ ಇದೆಯಾ ಅವಳು ತಂದಿದ್ದು ಸರಿ ಅಂತ ಹೇಳ್ತಾಳ, ಅಥವಾ ಅವನ ತಾಯಿ ಕೈಕಸ ಹೇಳ್ತಾಳ ಇದು ಸರಿ ಇದೆ ಅಂತ. ಹಾಗೆ ಅಲ್ಲಿರೋ ಪ್ರಜೆಗಳು ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ರಾವಣನ ಈ ಕೃತ್ಯದ ಬಗ್ಗೆನೇ ಅವರಿಗೆ ಇದಿಲ್ಲದೆ ಇದ್ದಾಗ, ಆ ಕೃತ್ಯದ ಹಿನ್ನೆಲೆಯಲ್ಲಿ ಹುಟ್ಟಿಕೊಂಡ ಯುದ್ಧದಲ್ಲಿ ಅವರು ಸಂಪೂರ್ಣವಾಗಿ ರಾವಣನ ಪರ ಇರೋದಿಲ್ಲ. ಹಾಗಾಗಿ ವಿಭೀಷಣ ಒಬ್ಬ ಆಚೆ ಹೋದರೆ ವಿಭೀಷಣನನ್ನ ಅವ್ರು ಇಡೀ ಲಂಕೆ ರಾಜದ್ರೋಹಿ ಅಂತ ಹೇಳೋದೇ ಇಲ್ಲ. ಯುಯುತ್ಸು ವಿಷಯನೂ ಹಾಗೆ ಆಗತ್ತೆ ಇಲ್ಲಿ. ಇಲ್ಲಿಗ ದುರ್ಯೋಧನ ಮಾಡಿದ ತಪ್ಪು ಅನ್ನೋದು ಅವ್ರಿಗೆ ಕಾಣಿಸಿದೆ. ದ್ಯೂತ ತಪ್ಪು, ದ್ಯೂತದಲ್ಲಿ ಮೋಸ ಆಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ದ್ರೌಪದಿ ವಸ್ತ್ರಾಪಹರಣದ ಪ್ರಯತ್ನ ಅಂತೂ ಅದು ಯಾರಿಗೂ ಸಮ್ಮತ ಇರೋ ವಿಷಯನೇ ಅಲ್ಲ ಅದು. ಹಾಗಾಗಿ ಇದೆಲ್ಲ ಕಾರಣದಿಂದ ದುರ್ಯೋಧನನ ಪರವಾದ ಮಾನಸಿಕ ನಿಲುವುಗಳು ಕಡಿಮೆ ಇರುತ್ತೆ ಅಲ್ಲಿ. ಹಾಗಾಗಿ ಆ ಅಂಶ ಇರೋದೇ ಇಲ್ಲ. ಆದರೆ ಆ ಕಾಲದವರ ಯೋಚನೆ ಅಂತ ನೋಡಿದರೆ ಆ ಕಾಲದವರು ಭಾಳ ಭಿನ್ನವಾಗಿ ಯೋಚಿಸ್ತಾ ಇದ್ರು ಅಂತ ಅನ್ಸುತ್ತೆ ಇದನ್ನು ಮೀರಿ. ಈಗ shalya ಆ ಕಡೆ ಹೋಗಿದಾನಲ್ಲ, ಪಾಂಡವರು ಯಾರೂ ಬೈದೇ ಇಲ್ಲ ಅವನನ್ನು. ನೀನು ಏನು ಇಷ್ಟ ಹತ್ತಿರದ ಇದಾಗಿ ದ್ರೋಹಿ ಅಂದಿಲ್ಲ, ಬಂಧುವಾಗಿ ದ್ರೋಹಿ ಅಂತ ಯಾರೂ ಕರೆದೇ ಇಲ್ಲ.
ಹ್ಮ್ ದ್ರೋಹಿ ಅಂದಿಲ್ಲ.
bhishma ಅಲ್ಲಿದ್ರು, ದ್ರೋಣರಲ್ಲಿದ್ರು, ಇವ್ರು ಯಾರೂ ಆಕ್ಷೇಪಣೆ ಮಾಡಿಲ್ಲ ಅಂತ. ಹಾಗಾಗಿ ಅಲ್ಲಿದ್ದವರ ಮನೋಭಾವ, ಆ ಕಾಲದ ಮನೋಭಾವ ಅದೊಂದು ಬೇರೆಯದೇ ಇತ್ತು. ಈಗ ಕೃಷ್ಣನಿಗೆ ಪ್ರಶ್ನೆ ಕೇಳ್ಬೋದು, ಇಷ್ಟೆಲ್ಲ ಮಾಡ್ತೀಯಲ್ಲಪ್ಪ ನೀನು, ಸೈನ್ಯನ ಆಚೆ ಕಳಿಸ್ಬಿಟ್ಟಿಯಲ್ಲ ಏನದ್ರಲ್ಲಿ ಅಂತ. ನೀನು ಸೈನ್ಯ ಆಚೆ ಕೊಟ್ಟ ಮೇಲೆ ನೀನು ಯಾವ ಕಡೆ ಇದೀಯಾ ಅಂತ ಹೇಳಬೇಕು. ಇದೊಂದು ಇದು ಎಂಥ ಇದು, ಅದು ಅನ್ಯಾಯದ ಪರ ಅಲ್ವಾ?
ದ್ವಂದ್ವ. ಹ್ಮ್ ಹ್ಮ್
ಅನ್ಯಾಯದ ಪರ ನೀನು ನಿಂತಂಗಾಗಿಲ್ವಾ ಅಂತ. ಈಗ ಶಸ್ತ್ರಾಸ್ತ್ರ ಕೊಡ್ತೀನಿ, ಇವನ್ ಸರಿ ಅಂತ ಹೇಳ್ತೀನಿ ಅಂತ ಕೂತ್ಕೊಂಡ್ರೆ, ಈಗ ನಡೀತಾ ಇದೆ ರಷ್ಯಾ ಉಕ್ರೇನ್ ಯುಕ್ರೇನ್ ಯುದ್ಧದಲ್ಲಿ ಅಷ್ಟು ಶಸ್ತ್ರಾಸ್ತ್ರನ ಒಂದು ದೇಶ ಕೊಡ್ತಾ ಇರೋದು, ಆ ದೇಶ ಮಾಡಿದ ಸರಿಯಲ್ಲ ಅಂತ ಹೇಳ್ತಾ ಇರೋದು.
ಹ್ಮ್ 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 ಹ್ಮ್
ಅಂದರೆ ನಾವು ಅವನನ್ನು ಏನು ಅಂತ ಹೇಳ್ತೀವಿ?
ಕರೆಕ್ಟ್
ಶಸ್ತ್ರಾಸ್ತ್ರ ನೀ ಕೊಡ್ತಾ ಇದೀಯಾ ಅಂದಮೇಲೆ ನೀನು ಅವನ ಪರ ಅಂತಲೇ ನಾವು ಹೇಳ್ತೀವಿ, ನೀನು ಏನು ಮಾತಾಡ್ತೀಯಾ ಅನ್ನೋದ್ರ ಮೇಲೆ ಹೇಳಲ್ಲ ನಾವು.
ಕರೆಕ್ಟ್.
ಆದರೆ ಆ ಕಾಲದವರ ಯೋಚನೆಗಳು ಇದು ಇದನ್ನು ಮೀರಿ ಇರ್ತಿತ್ತು ಅಂತ ಅನ್ಸತ್ತಪ್ಪ.
ಹ್ಮ್ ಹ್ಮ್
ದ್ವೇಷ ಅನ್ನೋದನ್ನ ಅವರು ಬೇರೆ ಥರದಲ್ಲೇ ಭಾವಿಸ್ತಾ ಇದ್ರು. ಅಷ್ಟು ಸುಲಭವಾಗಿ ಒಬ್ಬ ವ್ಯಕ್ತಿ ನನ್ನನ್ನು ವಿರೋಧಿಸ್ತಾನೆ ಅಂತ ತೀರ್ಮಾನಕ್ಕೆ ಬರ್ತಾ ಇರಲಿಲ್ಲ ಅವರು.
ಹ್ಮ್
ಅಂದರೆ ತನ್ನ ಬದ್ಧ ವಿರೋಧಿಯ ಪಕ್ಕದಲ್ಲಿ ನಿಂತು ತನ್ನ ಜೊತೆಗೆ ಹೋರಾಡುವವನನ್ನು ಅವನ ಅನಿವಾರ್ಯತೆಯನ್ನು ಗುರುತಿಸಿಕೊಂಡು ಈ ಕಾರಣಕ್ಕೆ ಅಂತ ಪ್ರಬುದ್ಧವಾಗಿ ಯೋಚಿಸ್ತಾ ಇದ್ರೆ ಹೊರತು ಅವರು ನನ್ನ ದ್ವೇಷಿ ದ್ರೋಹಿ ಅಂತ ಗುರುತಿಸ್ತಾ ಇರಲಿಲ್ಲ.
ಹ್ಮ್
ಆ ಪ್ರಬುದ್ಧತೆ ನಮ್ಮ ಕಾಲಕ್ಕಿಂತ ಆ ಕಾಲದಲ್ಲಿ ಚೆನ್ನಾಗಿತ್ತು ಅಂತ ಅನ್ಸತ್ತೆ. ನಾವು ಹೇಗೆ ಅಂದರೆ ನಮಗಾಗದ ನಮಗೊಬ್ಬನ ಕಂಡ್ರಾಗಲ್ಲ, ಅವನ ಜೊತೆಗೆ ನಮ್ಮ ನಮ್ಮ ಫ್ರೆಂಡ್ ಯಾರಾದರೂ ಒಬ್ಬ ಕ್ಲೋಸ್ ಆಗಿದ್ದರೆ ನಾವು ಇವನ ಜೊತೆಗಿನ ಫ್ರೆಂಡ್ಶಿಪ್ ಕಳ್ಕೊತೀವಿ.
ಕರೆಕ್ಟ್.
ನನಗಾಗಲ್ಲ ಅವನು, ನೀನು ಅವನ ಜೊತೆಗೆ ಯಾಕಿರ್ತೀಯಾ ಅನ್ನೋ ಮನೋಭಾವದಲ್ಲಿ ಇಷ್ಟು ಕ್ಷುದ್ರವಾಗಿ ನಾವು ಯೋಚಿಸ್ತಾ ಹೋಗ್ತೀವಿ. ಆದರೆ ಅವರು ಅದಕ್ಕಿಂತ ಪ್ರಬುದ್ಧವಾಗಿ ಯೋಚಿಸ್ತಾ ಇದ್ರು. ಅಂದರೆ ಎದುರಿನಲ್ಲಿರುವ ವ್ಯಕ್ತಿಯ ಮನಸ್ಸೇನು, ಅವನ ಅನಿವಾರ್ಯತೆಗಳೇನು ಅದನ್ನು ಅರ್ಥ ಮಾಡಿಕೊಂಡೇ ನೋಡ್ತಾ ಇದ್ರು. ಹಾಗಾಗಿ ನಿಲುವುಗಳನ್ನು ಅವರು ಒಪ್ಕೋತಾ ಇದ್ರು ಅಂತಲೇ ಅನ್ಸುತ್ತೆ.
ಸರ್, ಇದ್ರ ಜೊತೆಗೆ ಇನ್ನೊಂದು ಪ್ರಶ್ನೆ ಮನಸ್ಸಲ್ಲಿ ಬಂತು ನನಗೆ ನೀವು ಕೇಳ್ತಿರ್ಬೇಕಾದ್ರೆ. ನಾವು ಇಲ್ಲಿ ಅಂದರೆ ಈ ಈ ಸೈನಿಕರ ಕಾಲಾಳುಗಳಿರ್ತಾರಲ್ಲ, ಇವರ ಯಾರಾದರೂ ಅಂದರೆ ಈಗ ಈ ಕಾಲಾಳುಗಳ ಕಥೆ ಏನಾದರೂ ಬಂದಿದೆಯಾ ಮಹಾಭಾರತದ? ಯಾರೊಬ್ಬ ಕಾಲಾಳು ಬಂದು ಮಾತಾಡ್ದ ಅಥವಾ ತನ್ನ ಅನಿಸಿಕೆ ಹೇಳ್ದ, ಅದು ಪಾಂಡವರ ಪಾಳ ಇರ್ಬೋದು, ಕೌರವರ ಪಾಳ ಇರ್ಬೋದು, ಆ ಥರದ್ದು ಯಾವುದಾದ್ರು ರೆಫರೆನ್ಸ್ ಇಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ, ಎಲ್ಲೂ ಬರೋದಿಲ್ಲ.
ಆ ಥರದ್ದು ಯಾವ್ದು ಬಂದಿಲ್ಲ. ಹ್ಞೂ ಹ್ಞೂ
ಖಡಖಡಿಯಾಗಿ ಅವ್ರು ಯುದ್ಧ ಮಾಡಿದ್ರು ಅಂತ ಬರುತ್ತೆ.
ಬರುತ್ತೆ.
ಹ್ಮ್
ಹ್ಞೂ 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 ಓಕೆ. ಆಮೇಲೆ ಅವರು ತಮ್ಮ ರಾಜರಿಗೆ ನಿಷ್ಠರಾಗಿದ್ದರು. ತಾವು ಯಾವ ಪಾಳ್ಯದಲ್ಲಿದ್ದರು.
ಹಾಂ, ತಮ್ಮ ಅಷ್ಟೆ.
ಈಗ ಫಾರ್ ಎಕ್ಸಾಂಪಲ್ ನಾರಾಯಣಿ ಸೇನೆ ಅಲ್ಲಿ ಹೋದ್ಮೇಲೆ ಕೃಷ್ಣ ಅಲ್ಲಿದ್ದಾನಂದ್ಮೇಲೆ ಅವ್ರು ಕೃಷ್ಣ ವಿರುದ್ಧನೇ ಯುದ್ಧ ಮಾಡ್ದಂಗೆ ಅವ್ರ ಅವ್ರು ಮಾಡ್ತಿದ್ರು.
ಹೌದು, ಮಾಡ್ತಿದ್ರು, ಅದು ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಅಲ್ಲಿ ಆ ನಿಷ್ಠೆ ಹಾಗೇನೆ.
ಹ್ಮ್
ಅಲ್ಲೋ ಯುದ್ಧ ಮಾಡಬೇಕು ಅಂತ ಹೇಳಿದಾರಲ್ಲ, ಅವ್ರ ಜೊತೆಗೆ ಯುದ್ಧ ಮಾಡೋದು ಅಷ್ಟೇನೆ.
ಹ್ಮ್ ಹ್ಮ್ ಓಕೆ. ಅವ್ರಿಗೆ ಯಾವ ಧರ್ಮ ಸಂಕಟಗಳು ಇರಲಿಲ್ಲ ಇವ್ರಿಗೆ ಕಾಡಿದ ಹಾಗೆ.
ಇಲ್ಲ ಇಲ್ಲ ಇರಲಿಲ್ಲ. ಈಗಲೂ ಇರುತ್ತಲ್ಲ.
ಹ್ಮ್
ಈಗ ಎಷ್ಟೋ ಸಲ ಶಾಂತಿ ಸೇನೆ ಅಂತ ಕಳಿಸ್ತಾರೆ, ಇನ್ನೊಂದು ಕಳಿಸಿದಾಗ ಅಲ್ಲಿ ಸ್ವದೇಶಿಯರ ವಿರುದ್ಧನೂ ಅಲ್ಲಿ ಯುದ್ಧ ಮಾಡಬೇಕಾಗಿ ಬರೋದಿರ್ಬೋದು, ಇನ್ನೊಂದಿರ್ಬೋದು, ಅದು ಮಾಡಿಯೇ ಮಾಡ್ತಾರೆ ಅಂತ.
ಹ್ಮ್ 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 Correct correct.
ಅಲ್ಲಿ ಅವುಗಳಲ್ಲಿ ಸೈನ್ಯ ಇದೆಯಲ್ಲ, ಸೈನ್ಯ ಯಾವಾಗಲೂ ಬಹಳ ಶಿಸ್ತು.
ಹ್ಮ್ ಈಗಲೂ ಅಷ್ಟೆ.
ಈಗಲೂ ಅಷ್ಟೇ ಅಲ್ಲ, ಸೈನಿಕರುಗಳು ಮೇಲಿಂದ ಆರ್ಡರ್ ಏನು ಬರುತ್ತೋ ಅಷ್ಟು ಮಾಡ್ತೀನಿ ಅನ್ನೋದು ಬಿಟ್ಟರೆ ಅವರು ತಮ್ಮದೇ ಆದ ಯಾವ ಅಂಶವನ್ನು ಅಲ್ಲಿ ಹಾಕಲ್ವಲ್ಲ.
ಹೌದು,
ಈ ಸೈನ್ಯದ ಶಿಸ್ತು ಯಾವಾಗಲಿಂದಲೂ ಹಾಗೇ ಇದೆ ಮನುಷ್ಯನಲ್ಲಿ.
ಬಹುಶಃ ಅದೇ ಮುಂದುವರ್ಕೊಂಡು ಹೋಗಿದೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಸೊ ಸ್ನೇಹಿತರೆ, ನಾವು ಮಹಾಭಾರತದ ರಹಸ್ಯಗಳು ಕಾರ್ಯಕ್ರಮದಲ್ಲಿ ಯುದ್ಧಕ್ಕೆ ತುಂಬ ಹತ್ರ ಬಂದು ನಿಂತ್ಕೊಂಡಿದ್ದೀವಿ. ಸಾಕಷ್ಟು ಬೆಳವಣಿಗೆಗಳು ನಡೆದವು ಯುದ್ಧ ಪೂರ್ವದಲ್ಲಿ. ಭಗವದ್ಗೀತೆ ಆಯಿತು, ಅದಾದಮೇಲೆ Yudhishthira ನ ಒಂದು ಭೇಟಿ ಮಾತುಕತೆಗಳೆಲ್ಲವೂ ಕೂಡ ಆದವು. ಕೃಷ್ಣ ಮತ್ತು ಕರ್ಣನ ಭೇಟಿ ಕೂಡ ಆಯಿತು. ಸೊ ಈಗ ಯುದ್ಧಕ್ಕೆ ಬಂದು ನಿಂತ್ಕೊಂಡಿದ್ದೀವಿ. ಯುದ್ಧದಲ್ಲಿ ಏನಾಗುತ್ತೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ಗೆ ಕೊನೆ ಹಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಈ ಎಲ್ಲವನ್ನು ನಮ್ಮ ಜೊತೆಗೆ ಶೇರ್ ಮಾಡ್ತಿರುವಂಥ ನಮ್ಮ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು sir. Thank you very much. So ಈ ಎಪಿಸೋಡ್ಗಳನ್ನ ನೋಡಿ ನಿಮ್ಗೆ ಏನು ಅನಿಸ್ತಾ ಇದೆ, ಯುದ್ಧದ ಈ ಒಂದು ಯುದ್ಧ ಪೂರ್ವದ ಈ ಸನ್ನಿವೇಶಗಳನ್ನ ನೋಡಿ ನಿಮ್ಗೆ ಏನು ಅನಿಸ್ತಾ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ನಿಮ್ಮ ಪ್ರಶ್ನೆಗಳಿದ್ರೆ ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ, ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಅಂತೂ ಮಾಡಿರ್ತೀರ ಅಂತ ಅನ್ಕೋತೀನಿ. ಬೆಲ್ ಐಕಾನನ್ನು ಕೂಡ ನೀವು ಪ್ರೆಸ್ ಮಾಡಿ, ಸೊ that notification ನಿಮ್ಗೆ ಬರುತ್ತೆ. ನೋಡ್ತಾರಿ gowrish Akki studio, ನೋಡ್ತಾರಿ ಮಹಾಭಾರತ ರಹಸ್ಯಗಳು, the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.
ನಮ್ಮ ಗುರೂಜಿರವರ ಪ್ರಕಾರ ಗ್ರಹಗತಿಗಳ ವ್ಯತ್ಯಾಸದಿಂದ ಯಾವುದೋ ಜನ್ಮದ ಪಾಪಕರ್ಮಗಳಿಂದ ಈ ಜನ್ಮದಲ್ಲಿ ದೋಷಗಳು ಸುತ್ತಿಕೊಳ್ಳುತ್ತವೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಕೋರ್ಟ್ ಕೇಸ್, ಆಸ್ತಿ ವಿಚಾರ, ಆರೋಗ್ಯ, ಸಂತಾನ, ಮದುವೆ, ಸತಿಪತಿ ಕಲಹ, ವಿಚ್ಛೇದನ ಇನ್ನಿತರ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೇರಳದ ಪ್ರಸಿದ್ಧ ಮೋಡಿ ಪದ್ಧತಿಯಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತವಾದಂಥ ಪರಿಹಾರ ಕೊಡ್ತಾರೆ ನಮ್ಮ ಗುರುಜಿ.